ಮುಂದೆ ಇಲ್ಲಿಗೆ ಆಯಿಲ್ ಬಿಡ್ಬೇಕು ಅದು.
ಅಲ್ಲಿಂದ ಹೊಡೀರಿ, ಅಲ್ಲಿಂದ ಹೊಡೀರಿ, ಆ ಕಡೆ ಹೊಡೀರಿ, ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆ, ಮನೆ ಕಡೆ, ಮನೆ ಕಡೆ.
ರಾತ್ರಿ ಅಡಿ ಒಂದು ಒಂದಾಯಿನಿ ಗಾಡಿ ಮುಲ್ತ ಕಿಶನ್ ಐವನ್ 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 ಪಲ ರಿಕ್ಷಾದಾರನ ಪಲೇನ. ಹಾಂ.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ VSS English Medium CBSE School, Udupi Muddur. ನರ್ಸರಿಯಿಂದ 10ನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ 5ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.